ತುಂಬಾ ಜನಕ್ಕೆ ವೀಸಿಂಗ್ ಯಾರಿಗೆ ಆಗುತ್ತೆ ಗೊತ್ತಾ? ಸ್ಟ್ರೆಸ್ ಇರೋರಿಗೆ. ಟೆನ್ಷನ್ ಆಗತ್ತಡೆ ವೀಸಿಂಗ್ ಆಗ್ಬಿಡುತ್ತೆ ಕೆಲವ್ರಿಗೆ. ಸ್ಟ್ರೆಸ್ ಆಗತ್ತಡೆ ವೀಸಿಂಗ್ ಆಗ್ಬಿಡುತ್ತೆ. ಯಾಕೆ ಹೇಳಿ ನೋಡೋಣ. ಸ್ಟ್ರೆಸ್ ಆದ್ರೆ ನೀವು ನಾಯಿ ತರ ಉಸಿರಾಡ್ತೀರಾ, ಹೌದಿಲ್ಲ? ಯಾವಾಗ ಬ್ರೀತಿಂಗ್ ಶಾರ್ಟ್ ಆಗುತ್ತೋ ನಿಮ್ಗೆ ಲಂಗ್ಸಿಗೆ ಆಕ್ಸಿಜನ್ ಕಡಿಮೆ ಆಗುತ್ತೋ ಮತ್ತೆ ಡ್ರೈ ಆಗುತ್ತೆ. ಒಂದು ಪ್ರಾಣಾಯಾಮ. ನಿಮ್ಗೇನು ಗೊತ್ತಿಲ್ಲ ಅಂದ್ರೆ ನಿಧಾನ ಖಾಲಿ ಕೂತ್ಕೊಂಡು ದೀರ್ಘ ಉಸಿರಾಟ ಮಾಡಿ. ಅದು ಫೋರ್ಸ್ಫುಲ್ ಅಲ್ಲ, ಈ ತರ ಫೋರ್ಸ್ಫುಲ್ ಅಲ್ಲ, ಜಸ್ಟ್ ರಿಲ್ಯಾಕ್ಸ್ಡ್ ಡೀಪ್ ಬ್ರೀತಿಂಗ್. ಇದನ್ನ ಶಾಂತವಾಗಿ ರಿಲ್ಯಾಕ್ಸ್ ಆಗಿ ಒಂದು 10 ನಿಮಿಷ ಮಾಡಿದ್ರೆ ಸಾಕು. That is the best breathing technique. ಇಲ್ಲ ಸರ್, ನನಗೆ ಬೇರೆ ಬೇರೆ ಥರ ಬ್ರೀತಿಂಗ್ ಟೆಕ್ನಿಕ್ಸ್ ಗೊತ್ತಿದ್ದಾವೆ, ಮಾಡ್ತೀನಿ ಅಂದರೆ ಅದನ್ನು ಒಳ್ಳೆಯದು, ಮಾಡಿ. ಬಟ್ ಫೈನಲ್ ಆಗಿ ನಿಮ್ಮ ಆಕ್ಸಿಜನ್ ನಿಮ್ಮ ಲಂಗ್ಸ್ಗೆ ಮ್ಯಾಕ್ಸಿಮಮ್ ಆಕ್ಸಿಜನ್ ತಲುಪಬೇಕು. ಆವಾಗ ಮಾತ್ರ ಲಂಗ್ಸು ಮಾಯ್ಶ್ಚರ್ ಆಗುತ್ತೆ. ನನ್ನ ಪ್ರಕಾರ ಈ ಟೆಕ್ನಿಕ್ಸ್ ಯೂಸ್ ಮಾಡಿದ್ರೆ 10ರಲ್ಲಿ 9 ಜನಕ್ಕೆ ಇನ್ಹೇಲರ್ ಬೇಕಾಗಿಲ್ಲ. ಒಬ್ರಿಗೆ ಬೇಕಾಗತ್ತೆ, ನಾವೇನೇ ಮಾಡಿದ್ರು ಬೇಕಾಗತ್ತೆ. ಯಾಕೆಂದ್ರೆ ಹೆರಿಡಿಟ್ರಿ ಇರುತ್ತೆ. ಅವ್ರ ತಾತನಿಗೋ ಅಪ್ಪನಿಗೋ ಸೋದರ ಮಾವನಿಗೋ ಅಜ್ಜಿನಿಗೋ ಯಾರಿಗೋ ದಮ್ಮು ಕೆಮ್ಮು ಇರ್ತತೆ. ಹಳ್ಳಿ ಕಡೆ ಇದನ್ನ ದಮ್ಮು ಕೆಮ್ಮು ಅಂತಾರೆ. ಉಬ್ರ ಈ ಉಸಿರಾಟದ ಪ್ರಾಬ್ಲಮ್ ಇರುತ್ತೆ. ಅಂಥವ್ರಿಗೆ ಪೂರ್ತಿ ವಾಸಿ ಆಗಲ್ಲ ಕೆಲವೊಂದು ಸತಿ, ಬಟ್ ಅಟ್ಲೀಸ್ಟ್ ಒಂದು 70% ಆದರೂ ನೀವು ಅದನ್ನು ಕಂಟ್ರೋಲ್ ಮಾಡ್ಬೋದು. ಈ ಒಂದು it is hereditary. Got it? So ಇಷ್ಟು ಮಾಡ್ಕೊಂಡು ಹೋಗಿ LU7 point, lung reflex plus ಫುಡ್ಡಲ್ಲಿ changes ಮಾಡ್ಕೊಳ್ಳಿ, ಸಮ್ ಬ್ರೀತಿಂಗ್ ಟೆಕ್ನಿಕ್ಸ್ ಅಡಾಪ್ಟ್ ಮಾಡ್ಕೊಳ್ಳಿ. ಹೀಟಿಂದ ನಿಮಗೆ ಅಸ್ತಮ ಆಗಿದ್ರೆ, ಬ್ಲಡ್ ಡಿಫಿಷಿಯನ್ಸಿಯಿಂದ ಲಂಗ್ ಡ್ರೈ ಆಗಿಬಿಟ್ಟು ಅಸ್ತಮ ಆಗಿದ್ರೆ ಸಾಲ್ವ್ ಆಗುತ್ತೆ. ಇದೆಲ್ಲ ಮಾಡಿದ್ಮೇಲೂ ಮತ್ತೆ ಲಂಗ್ಸ್ ಡ್ರೈ ಆಗೋ ಚಾನ್ಸಸ್ ಇರುತ್ತೆ. ಯಾಕೆ ಹೇಳಿ ನೋಡೋಣ, ಯಾಕಿರ್ಬೋದು? ಯಾಕೆ ಅಂತಂದ್ರೆ ಅವ್ರ ಬ್ಲಡ್ ಇಂಪ್ರೂವ್ ಆಗ್ತಿರಲ್ಲ. ಬ್ಲಡ್ ಇಂಪ್ರೂವ್ ಆಗಿಲ್ಲ ಅಂದ್ರೆ ಮತ್ತೆ ಡ್ರೈ ಆಗುತ್ತೆ. ಅದಕ್ಕೆ ಅವ್ರಿಗೆ ಐರನ್ ರಿಚ್ ಫುಡ್ನ ತಿನ್ನಕ್ಕೆ ಹೇಳಿ, ಸ್ವಲ್ಪ ಸೊಪ್ಪು ತರಕಾರಿ ತಿನ್ನೋದಕ್ಕೆ ಹೇಳಿ, ಓಕೆ, ಸ್ವಲ್ಪ ನಾನ್ ವೆಜ್ ತಗೊಳಕ್ಕೆ ಹೇಳಿ. So good amount of food ಬಾಡಿಗೆ ಹೋದಾಗ ಆಟೋಮೆಟಿಕಲಿ ಬ್ಲಡ್ ಕ್ರಿಯೇಟ್ ಆದಾಗ ಅವ್ರಿಗೆ ಅಸ್ತಮನು ಕಮ್ಮಿ ಆಗುತ್ತೆ. ಅದ್ರ ಜೊತೆಗೆ ಐರನ್ ರಿಚ್ ಫುಡ್ ಕೊಡೋದ್ರ ಜೊತೆಗೆ ತಂಪಾದ ಫುಡ್ಡನ್ನು ಕೊಡಿ, ಅದನ್ನು ಬ್ಲಡ್ ಇಂಪ್ರೂವ್ ಮಾಡುತ್ತೆ.
ಬ್ಲಡ್ ಕಡಿಮೆ ಆಗಿರೋದೇ ಹೀಟಿಂದ. ತಂಪಾದ ಫುಡ್ ಬಿಟ್ಟು ಕೊಟ್ಟರೆ ಸಾಕು, ಬ್ಲಡ್ ಇಂಪ್ರೂವ್ ಆಗುತ್ತೆ. ಪಾಲಕ್ ಸೊಪ್ಪು, ಬಸಳೆ ಸೊಪ್ಪು, ಎಮ್ಮೆ ಇಲ್ಲ ಹಸು, ನಾಟಿ ಹಸುನ ಹಾಲು, ಮಜ್ಜಿಗೆ, ಮಟನ್, ಫಿಶ್, ಇವೆಲ್ಲ ಕೋಲ್ಡ್ ಫುಡ್. ಬ್ಲಡ್ ಕಡಿಮೆ ಆಗೋದು ಎಕ್ಸಸ್ ಹೀಟಿಗೆ. ಬರೀ ತುಂಬಾ ಜನಕ್ಕೆ ಐರನ್ ರಿಚ್ ಫುಡ್ ತಿಂದ್ರೂ, ಐರನ್ ಟ್ಯಾಬ್ಲೆಟ್ ತಗೊಂಡ್ರು ಬ್ಲಡ್ ಇಂಪ್ರೂವ್ ಆಗಲ್ಲ. ಯಾಕಾಗಲ್ಲ? ಬಾಡಿ ಹೀಟ್ ಇರುತ್ತೆ. ನೀನ್ ಇಷ್ಟು ಬ್ಲಡ್ ಕ್ರಿಯೇಟ್ ಮಾಡಿದ್ರು ಅದನ್ನ ಹಂಗೆ ಡ್ರೈ ಮಾಡ್ತಿರುತ್ತೆ because of heat. So ಅಂಥವ್ರಿಗೆ ನೀವು ಐರನ್ ರಿಚ್ ಫುಡ್ ಜೊತೆಗೆ ತಂಪಾದ ಫುಡ್ಡನ್ನು ಕೊಡಿ. ಪ್ಲಸ್ ಒಂದ್ಸತಿ, ಒಂದು ವಾರಕ್ಕೆ ಒಂದು ಸತಿ, ಒಂದು 3-4 ವಾರ SP6 press ಮಾಡಿ. ಯಾವಾಗ SP6 and stomach 36 press ಮಾಡ್ತಿರೋ, ಸ್ಪ್ಲೀನ್ ಕೋಲ್ಡ್ ಆಗುತ್ತೆ. ಸ್ಪ್ಲೀನ್ ಅಂಡ್ ಸ್ಟಮಕ್ ಹ್ಯುಮಿಡಿಟಿ ಜಾಸ್ತಿ ಆದಾಗ ಆಟೋಮೆಟಿಕ್ ಆಗಿ ಬ್ಲಡ್ ಇಂಪ್ರೂವ್ ಆಗುತ್ತೆ. Got it? So beetroot ಅದು ಇದು that's fine, iron rich food ತಗೊಳ್ಳಿ. ಅದ್ರ ಜೊತೆಗೆ ತಂಪಾದ ಫುಡ್ ತಗೊಳೋದು ತುಂಬಾ ಇಂಪಾರ್ಟೆಂಟ್ ಬ್ಲಡ್ ಇಂಪ್ರೂವ್ ಮಾಡೋದಕ್ಕೆ. Got it? ಇಷ್ಟು ಮಾಡ್ಕೊಂಡೋಗಿ, ನಿಮ್ಮ ಬ್ಲಡ್ ಅದ್ಭುತವಾಗಿ ಇಂಪ್ರೂವ್ ಆಗುತ್ತೆ. ಪ್ಲಸ್ ಡೀಪ್ ಬ್ರೀತಿಂಗ್ನ ಆದಷ್ಟು ಮಾಡ್ತಾ ಬನ್ನಿ. ಬ್ಲಡ್ ಡಿಫಿಷಿಯನ್ಸಿ ಇರೋರು, ಲಂಗ್ ಡ್ರೈನೆಸ್ ಇರೋರು, ಅಸ್ತಮ ಇರೋರು, ದೀರ್ಘ ಉಸಿರಾಟ ಮಾಡೋ ಉದ್ದೇಶ ಎಷ್ಟೇ, ನಿಮ್ಮ ಲಂಗ್ಸಿಗೆ ಹೆಚ್ಚಿನ ಆಕ್ಸಿಜನ್ ಕೊಟ್ಟಾಗ ಆಟೋಮೆಟಿಕ್ ಆಗಿ ಅದು ಮಾಯ್ಶ್ಚರ್ ಆಗುತ್ತೆ. ಡೀಪ್ ಬ್ರೀತಿಂಗ್ ಮಾಡೋಕ್ಕಾಗಿಲ್ಲ ಅಂದರೆ ತುಂಬ ಸಮಯ ಫ್ರೆಂಡ್ ಜೊತೆ ಕಳೀರಿ, ಬೆಸ್ಟ್ ಫ್ರೆಂಡ್ ಜೊತೆ. ಯಾಕೆ ಹೇಳಿ? ಯಾವ ಬೆಸ್ಟ್ ಫ್ರೆಂಡ್ ಜೊತೆ ಇರ್ತೀರ, ತುಂಬ ನಗ್ತೀರ. ತುಂಬ ನಕ್ಕಾಗ ಆಟೋಮೆಟಿಕ್ಕಾಗಿ ಮ್ಯಾಕ್ಸಿಮಮ್ ಆಕ್ಸಿಜನ್ ತಗೋತೀರ. ಡನ್. ಇಷ್ಟು ಮಾಡಿ. ಜೆಂಟ್ಸ್ ಆಗಿದ್ರೆ ಸ್ಮೋಕಿಂಗ್ ಹ್ಯಾಬಿಟ್ ಇದ್ರೆ ಅದು ಬಿಡಿ. ಸ್ಮೋಕಿಂಗ್ ಹ್ಯಾಬಿಟ್ ಇದ್ದು ಇದೆಲ್ಲ ಮಾಡ್ತೇನೆ ಅಂದ್ರೆ ಅದು ಯಾವುದು ವರ್ಕ್ ಆಗಲ್ಲ. ಯಾಕಂದ್ರೆ smoking makes excess lung dryness. Avoid ಮಾಡಿ ಅದನ್ನು. ಡನ್. Anything else? ಇಷ್ಟು ಮಾಡ್ಕೊಂಡೋಗಿ, ನಿಮಗೆ ಹೀಟಿಂದ ಅಸ್ತಮ ಆಗಿದ್ರೆ, ಬ್ಲಡ್ ಡಿಫಿಷಿಯನ್ಸಿ ಆಗಿದ್ರೆ ಅದರಿಂದ ಆಚೆ ಬರ್ತೀರ.